ನಮಸ್ಕಾರಗಳು. ವಂದನೆಗೆ ನಿಲ್ಲಬೇಡ, ನಿಂದೆಗಂಜಿ ಓಡಲಿ ಬೇಡ, ಹಿಂದು ಮುಂದು ಆಡಲಿ ಬೇಡ, ದ್ವಂದ್ವ ಬುದ್ಧಿಯ ಕಳೆದು ನಿಂದಿರೆ ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ. ಹೊಗಳಿಕೆ ಇರುವಲ್ಲಿ ನಿಲ್ಲಬಾರದು, ತೆಗಳಿಕೆಗೆ ಅಂಜಬಾರದು, ಹಿಂಜರಿಯಬಾರದು, ಇನ್ನೊಬ್ಬರ ಬಗ್ಗೆ ಹಿಂದೆ ಮುಂದೆ ಆಡಿಕೊಳ್ಳಬಾರದು, ನಂಬಿಕೆಯಲ್ಲಿ ದ್ವಂದ್ವ ಭಾವ ಅಳಿದಿದ್ದರೆ ಸಾಕು. ಇಂದು ನಮ್ಮ ಶ್ರೀ ಶ್ರೀ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ತೆಂಕಲಗೋಡು ಬೃಹನ್ಮಠ, ಎಸಳೂರು, ಸಕಲೇಶಪುರ ತಾಲೂಕು ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಮಲೆನಾಡು ರಕ್ಷಣಾ ಸೇನೆ ಹಾಸನ ಜಿಲ್ಲಾ ಘಟಕವು ನಾಡೋಜ ಸಾಲುಮರದ ತಿಮ್ಮಕ್ಕರವರು ಪದ್ಮಶ್ರೀ ಪುರಸ್ಕೃತರು ಹಾಗೂ ಪರಿಸರ ರಾಯಭಾರಿ ಕ್ಯಾಬಿನೆಟ್ ದರ್ಜೆ ಕರ್ನಾಟಕ ಸರ್ಕಾರ ಇವರ ಆಶೀರ್ವಾದದೊಂದಿಗೆ ಹಾಸನ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಪದಗ್ರಹಣ ಕಾರ್ಯ.